ಆಡಳಿತ ಪಕ್ಷ ವಿರೋಧ ಪಕ್ಷ ಎಲ್ಲ ಗೌರವಾಂತ ಸದಸ್ಯರು ಅಣ್ಣ ಬಸವಣ್ಣನವರ ಬಗ್ಗೆ ನೆನಪು ಮಾಡ್ಕೊಳ್ತಾ ಅವರ ವಚನಗಳನ್ನು ಸಹ ಈ ಸದನದಲ್ಲಿ ನೆನಪು ಮಾಡಿಕೊಂಡ್ರು ಕೆಲವು ಸದಸ್ಯರು ಮಾತನಾಡ್ತಾ ಮಾನ್ಯ ಮುಖ್ಯಮಂತ್ರಿಯವ್ರನ್ನ ಆಧುನಿಕ ಬಸವಣ್ಣವರು ಅಂತೇಳಿ ಬಣ್ಣಿಸ್ತಕ್ಕಂಥ ಪ್ರಯತ್ನವನ್ನು ಕೂಡ ಮಾಡಿದ್ರು ಆದರೆ ಅದಾದ ಮಾರನೇ ದಿನ ಏನು ಅನುಭವ ಮಂಟಪದ ತೈಲಚಿತ್ರ ಎಂತಾವು ಅನಾವರಣ ಮಾಡಿದ್ರೆ ಅದಾದ ಮಾರನೇ ದಿನ ಏನು ವೀರಶೈವ ಲಿಂಗಾಯತ ಪಂಚಮಸಾಲಿ ಏನು ಶಾಂತಿಯುತವಾಗಿ ಸುವರ್ಣ ಸೌಧದ ಎದುರುಗಡೆ ತಮ್ಮ ಹಕ್ಕನ್ನ ಪ್ರತಿಪಾದನೆ ಮಂಡನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ರು ಬಹುಶಃ ಯಾರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ ಇವತ್ತು ಶಾಂತಿಯುತವಾಗಿ ತಮ್ಮ ಬೇಡಿಕೆಯನ್ನ ರಾಜ್ಯ ಸರ್ಕಾರದ ಮುಂದೆ ಮಂಡನೆ ಮಾಡತಕ್ಕಂತ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ನಡೆದಂಥ ಒಂದು ಪೊಲೀಸ್ ದೌರ್ಜನ್ಯ ಪೊಲೀಸ್ ಲಾಠಿ ಚಾರ್ಜ್ ವರ್ಷ ಯಾರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ ಅದಾದ ನಂತರದಲ್ಲಿ ನಾವೆಲ್ಲರೂ ಕೂಡ ನಿರೀಕ್ಷೆ ಮಾಡಿದ್ವಿ ಸದನದಲ್ಲಿ ಗೌರವಾನ್ವಿತ ಗೃಹ ಸಚಿವರು ತಾವೇ ಸ್ವಯಂ ಪ್ರೇರಿತವಾಗಿ ಹೇಳಿಕೆಯನ್ನ ನೀಡ್ತಾರೆ ಅಂತೇಳಿ ನಾವೆಲ್ಲರೂ ಕೂಡ ನಿರೀಕ್ಷೆ ನೀಡಿ ಮಾಡಿದ್ವಿ ಆದರೆ ಮಾನ್ಯ ಗೃಹ ಸಚಿವ ಸಚಿವರ ಹೇಳಿಕೆ ಏನವರಲ್ಲಿ ಸತ್ಯಾಗ್ರಹ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ರು ಅವ್ರನ್ನ ವಿಧಾನಸೌಧ ಮುತ್ತಿಗೆಯನ್ನ ಸುವರ್ಣಸೌಧ ಮುತ್ತಿಗೆ ಆಗ್ತಕ್ಕಂಥ ಪ್ರಯತ್ನ ನಡೆಸಿದಾಗ ಅವ್ರನ್ನ ಮುತ್ತಿಕ್ಬೇಕಂತಕ್ಕಂತ ಮಾತನ್ನ ಮಾನ್ಯ ಗೃಹ ಸಚಿವರು ಹೇಳಿದ್ರು ಅಂದ್ರೆ ಎಲ್ಲ ಒಂದ್ ಕಡೆ ಏನೊಂದು ಪ್ರಾಮಾಣಿಕ ಸಮಾಜಮುಖಿಯಾಗಿ ಕಳಕಳಿ ಹಿಡ್ಕೊಂಡಲ್ಲಿ ಹೋರಾಟ ನಡೆಸ್ತಾ ಇದ್ರು ಆ ಹೋರಾಟದ ಬಗ್ಗೆ ರಾಜ್ಯ ಸರ್ಕಾರ ಎಲ್ಲೋ ಒಂದ್ ಕಡೆ ಬಹಳ ಹಗುರವಾಗಿ ತಗೊಕೊಂಡಿತ್ತು ಅಂತಕ್ಕಂಥದ್ರಲ್ಲಿ ಎರಡು ಮಾತಿಲ್ಲ ನಾನು ಕೂಡ ಮೊನ್ನೆ ದಿನ ನಾನು ನಮ್ಮ ಸಿ ಸಿ ಪಾಟೀಲ್ರು ಎಲ್ಲರೂ ಸಹ ಅವತ್ತೇನಿಲ್ಲ ಅವರ ಹೋರಾಟ ಪ್ರಾರಂಭ ಆಗೋ ಹಿಂದಿನ ದಿನ ನಾವು ಕೂಡ ಸ್ವಾಮೀಜಿಗಳನ್ನ ಭೇಟಿ ಮಾಡಿದ್ವಿ ಸ್ವಾಮೀಜಿಗಳನ್ನ ಭೇಟಿ ಮಾಡಿ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಮೊನ್ನೆ ಜಿಲ್ಲಾಧಿಕಾರಿಗಳು ಸಹ ಇದ್ರು ಅದೇ ರೀತಿ ಹಿರಿಯ ರಕ್ಷಣಾಧಿಕಾರಿಗಳು ಕೂಡ ಅವರು ಇದ್ರು ಸ್ವಾಮೀಜಿಗಳಿಗೆ ಮನವರಿಕೆ ಮಾಡ್ತಕ್ಕಂಥ ಪ್ರಯತ್ನ ಮಾಡಿಕೊಡ್ತಾ ಇದ್ರು ಅಧಿಕಾರಿಗಳು ಯಾವುದೇ ಕಾರಣಕ್ಕೂ ಟ್ರ್ಯಾಕ್ಟರ್ಗಳನ್ನು ಬಿಡೋದಕ್ಕೆ ಸಾಧ್ಯ ಇಲ್ಲ ದಯವಿಟ್ಟು ಅದಕ್ಕೆ ಅವಕಾಶ ಕೊಡಬೇಡಿ ಅಂತೇಳಿ ಅಲ್ಲಿ ಸಮಾಜದ ಮುಖಂಡರಿಗೆ ಸ್ವಾಮೀಜಿಗಳಿಗೆ ವಿಚಾರವನ್ನು ತಿಳಿಸ್ತಕ್ಕಂಥ ಸಂದರ್ಭದಲ್ಲಿ ನಾವು ಕೂಡ ಎಲ್ಲ ಸ್ವಾಮೀಜಿಗಳನ್ನು ಮಾತಾಡಿದಾಗ ಪಾಪ ಸ್ವಾಮೀಜಿಗಳು ಏನೂ ಕೂಡ ಆಟ ಮಾಡಲಿಲ್ಲ ಇಲ್ಲಪ್ಪ ನಮ್ಮ ಉದ್ದೇಶ ಇರ್ತಕ್ಕಂಥದ್ದು ರಾಜ್ಯ ಸರ್ಕಾರಕ್ಕೆ ನಾವು ಅವ್ರ ಗಮನಕ್ಕೆ ತರಬೇಕು ನಮ್ಮ ಹೋರಾಟದ ಒಂದು ವಿಚಾರವನ್ನು ಅವ್ರ ಗಮನಕ್ಕೆ ತರಬೇಕು ನಮ್ಮ ಮನವಿ ಏನು ಅವ್ರಿಗೆ ನೀಡಬೇಕು ಅನ್ನೋ ಉದ್ದೇಶ ಬಿಟ್ಟರೆ ನಮಗೇನು ಸರ್ಕಾರಕ್ಕೆ ತೊಂದರೆ ಕೊಡಬೇಕು ಅಥವಾ ಸೌಧಕ್ಕೆ ಏನೋ ಗಲಾಟೆ ಮಾಡಿ ಗೊಂದಲ ಸೃಷ್ಟಿ ಮಾಡಬೇಕು ಅಂತಕ್ಕಂಥದ್ದು ಯಾವುದೇ ನಮ್ಮ ವಿಚಾರ ಇಲ್ಲ ಅಂತೇಳಿ ಏಕಾಏಕಿ ಜಿಲ್ಲಾಧಿಕಾರಿಗಳೆಲ್ಲ ಹೇಳಿದಾಗ ತತ್ಕ್ಷಣ ಸ್ವಾಮೀಜಿಗಳು ಒಪ್ಕೊಂಡ್ರು ಟ್ರ್ಯಾಕ್ಟರ್ಗಳನ್ನ ಅವಕಾಶ ಕೊಡೋದಿಲ್ಲ ಅಂತೇಳಿ ಒಪ್ಕೊಂಡ್ರು ಆದ್ರೆ ಇದ್ರ ನಡುವೆನೂ ಸಹ ಈ ರೀತಿ ಘಟ್ಟ ನಡೆದಿರ್ತಕ್ಕಂಥದ್ದು ಖಂಡಿತ ಯಾರು ಕೂಡ ಕ್ಷಮಿಸೋದಕ್ಕೆ ಸಾಧ್ಯ ಇಲ್ಲ ಮತ್ತೊಂದು ಕಡೆ ಸ್ವಾಮೀಜಿಗಳು ಅವತ್ತೇ ಒಂದು ಮಾತನ್ನ ಹೇಳಿದ್ರು ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿಗಳಿದ್ದಾಗ ಬೊಮ್ಮಾಯಿ ಇದ್ದಾಗ ಯಾ ಈ ರೀತಿ ಯಾವುದೇ ರೀತಿ ಯಾವತ್ತೂ ಕೂಡ ದೌರ್ಜನ್ಯಗಳು ಆಗ್ತಾ ಇರಲಿಲ್ಲ ಅದೇ ಎಲ್ಲೊಂದು ಕಡೆ ಈ ಸರ್ಕಾರ ಮೇಲೆ ಕಾಂಗ್ರೆಸ್ ಸರ್ಕಾರ ಮೇಲೆ ಪದೇ ಪದೇ ನಮ್ಮ ಹೋರಾಟವನ್ನು ಹತ್ತಿರತಕ್ಕಂಥ ಕೆಲಸ ಆಗ್ತಾ ಇದೆ ದೌರ್ಜನ್ಯ ಹೆಚ್ಚಾಗ್ತಾ ಇದೆ ಇವತ್ತು ಸಮಾಜದಲ್ಲಿ ಸಮಾಜದ ಮೇಲೆ ಅನ್ನುವ ಮಾತನ್ನ ಸ್ವಾಮೀಜಿಗಳು ಸ್ವಾಮೀಜಿಗಳು ಕೂಡ ಅವತ್ತು ಹೇಳಿದ್ರು ಇದ್ರ ನಡುವೆ ಸ್ವಾಮೀಜಿಗಳು ಅವರ ಒಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ ನಂತರದಲ್ಲಿ ಇವತ್ತೇನು ಪೊಲೀಸ್ ದೌರ್ಜನ್ಯ ಆಗಿದೆ ಲಾಠಿ ಚಾರ್ಜ್ ಆಗಿದೆ ಇವತ್ತು ಜನಸಾಮಾನ್ಯರು ಮಾತನಾಡ್ತಾ ಇರ್ತಕ್ಕಂಥದ್ದು ರಾಜ್ಯ ಸರ್ಕಾರದ ಕುಮ್ಮಕ್ಕಿನಿಂದನೇ ಇದಾಗಿದೆ ಅನ್ನೋದನ್ನ ಇವತ್ತು ಜನಸಾಮಾನ್ಯರು ಇವತ್ತು ಚರ್ಚೆ ಮಾಡ್ತಾ ಇದ್ದಾರೆ ಒಟ್ಟಾರಾಗಿ ಹೇಳೋದಾದ್ರೆ ರಾಜ್ಯ ಸರ್ಕಾರ ಅಥವಾ ಇವತ್ತು ರಾಜ್ಯ ಸರ್ಕಾರ ಈ ವಿಚಾರದಲ್ಲಿ ಇವತ್ತು ಹೋರಾಟವನ್ನು ಹತ್ತಿಕ್ತ ಹತ್ತಿಕ್ಕಂತ ನಿಟ್ಟಿನಲ್ಲಿ ಇವತ್ತೇನೋ ಪೊಲೀಸ್ ದೌರ್ಜನ್ಯ ಇವತ್ತು ನಡೆದಿದೆ ಖಂಡಿತ ಇದು ರಾಜ್ಯ ಸರ್ಕಾರದ ವೈಫಲ್ಯ ಅನ್ನೋದನ್ನ ಎತ್ತಿ ತೋರಿಸ್ತಾ ಇದೆ ಇವತ್ತು ಗೌರವಂತ ಸದಸ್ಯರು ಮಾತಾಡ್ತಾ ಹೇಳಿದ್ರು ಇವತ್ತು ವೀರಶೈವ ಲಿಂಗಾಯತ ಸಮಾಜದ ಬಗ್ಗೆ ಮತ್ತೊಂದ್ ಬಗ್ಗೆ ಮಾತನಾಡ್ತಾ ಬಿಜೆಪಿ ಸರ್ಕಾರ ಇದ್ದವು ಏನು ಮಾಡಲಿಲ್ಲ ಅಂತೇಳಿ ಆದ್ರೆ ಈ ಸದನದ ಮುಂದೆ ಒಂದು ಮಾತನ್ನೋದಕ್ಕೆ ಇಚ್ಛೆ ಪಡ್ತೇನೆ ಹಿಂದೆ ಸನ್ಮಾನ್ಯ ಬಿ ಎಸ್ ಅವರು ಮುಖ್ಯಮಂತ್ರಿಗಳು ಇದ್ದಾಗ ಇವತ್ತು ಪಂಚಮ ಸಾಲಿ ಸಮಾಜಕ್ಕೆ ತ್ರೀ ಬಿ ಕೊಡ್ತಕ್ಕಂಥ ಕೆಲಸ ಮಾಡಿದ್ರಿಂದಲೇ ಇವತ್ತು ಟೂ ಎ ಕೇಳ್ತಕ್ಕಂಥ ಪ್ರಮೇದ ಬಂದಿರತಕ್ಕಂಥದ್ದು ಕೊನೆಯದಾಗ ಇಷ್ಟು ಮಾತ್ರ ಹೇಳ್ತಾನೆ ರಾಜ್ಯ ಸರ್ಕಾರ ಉದ್ದಟತನವನ್ನ ಬಿಟ್ಟು ರಾಜ್ಯ ಸರ್ಕಾರ ಉದ್ದಟತನವನ್ನ ಬಿಟ್ಟು ಇವತ್ತೇನು ಮೊನ್ನೆ ಘಟನೆ ನಡೆದಿದೆ ಇದ್ರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ಗೃಹ ಸಚಿವರು ಕ್ಷಮೆಯನ್ನ ಯಾಚಿಸಬೇಕಾಗ್ತದೆ ಮತ್ತೆ ಉನ್ನತ ಮಟ್ಟದ ತನಿಖೆನೂ ಕೂಡ ಆಗಬೇಕಾಗ್ತದೆ ಮತ್ತೆ ಯಾರು ಅಧಿಕಾರಿಗಳು ತಪ್ಪಿತಸ್ಥರು ಅವರ ವಿರುದ್ಧ ಒಂದು ನಿರ್ದಾಕ್ಷಿಣ್ಯ ಕ್ರಮವನ್ನು ರಾಜ್ಯ ಸರ್ಕಾರ ಕೈಗೊಳ್ಳಬೇಕು ಅಂತ ಹೇಳಿ ತಮ್ಮ ಮೂಲಕ ಇವತ್ತು ಮಾನ್ಯ ಗೃಹ ಸಚಿವರಲ್ಲಿ ಮಾನ್ಯ ಮುಖ್ಯಮಂತ್ರಿ ನಾನು ಆಗ್ರಹವನ್ನು ಮಾಡ್ತಾ ಇದ್ದೇನೆ ನಮಸ್ಕಾರ ಈಗ ರಿಪೋರ್ಟ್ ಈಗ ವರದಿ ಮಂಡಿಸುತ್ತಿದೆ ಸರ್ಕಾರ ನಾಳೆ ಮುಖ್ಯಮಂತ್ರಿ ಅಲ್ಲ ಸರ್ಕಾರ ಇದು ಇಷ್ಟೊತ್ತು ಚರ್ಚೆ ಆಯ್ತಲ್ಲ ಮುಖ್ಯಮಂತ್ರಿ ಇಷ್ಟೆಲ್ಲಾ ಚರ್ಚೆ ಆಗಿದೆ ಅಲ್ಲ ಈಗ ಏನು ನ್ಯಾಯಾಂಗ ತನಿಖೆ ಆಗ್ಬೇಕು ಕೇಸ್ಗಳ್ನ ವಿಡ್ರ್ ಕೇಸ್ಗಳ್ ವಿಡ್ರಾ ಆಗ್ಬೇಕು ಅಂತೆಲ್ಲ ನಮ್ಮ ಬೇಡಿಕೆಗಳು ಹೇಳಿದ್ವಿ ನ್ಯಾಯಾಂಗ ತನಿಖೆನೂ ಆಗ್ಬೇಕು ಯಾರ್ ಮೇಲೆ ಈಗ ಅಮಾಯಕ್ರು ಮೇಲೆ ಕೇಸನ್ ದಾಖ್ಲಾಗಿದೆ ಅದನ್ನೇ ಆಗ್ಬೇಕು ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಕ್ರಮ ಆಗ್ಬೇಕು ಒತ್ತಾಯ ಇರುವಂತ ಅಲ್ಲ ಈಗ ಉತ್ತರ ಕೊಡ್ತಾರೆ ನೀವು ಸಭಾತ್ಯಾಗ ಮಾಡಿ ಹೋಗ್ಬೇಡಿ ಮತ್ತೆ ಮುಂದ್ವರ್ಸಲ್ಲ ಅವ್ರು ನಾವು ರಾತ್ರಿ ನಿಮ್ ಜೊತೆನೆ ಹೋಗೋದು ಹೊರಗೆ